Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತೊಂದು ಹೊಸ ರೆಸಿಪಿ ತಂದಿದ್ದೇನೆ, ತುಂಬ ಚೆನ್ನಾಗಿದೆ. ಏನಪ್ಪ ಅಂದರೆ ಮೆಕ್ಕೆಜೋಳದ ವಡೆ ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಕೂಡ ಜಾಸ್ತಿ ತೊಗೊಳಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಸಾಯಂಕಾಲ ಟೀ ಕಾಫಿ ಒಂದಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ನಾನಿಲ್ಲಿ ಮೆಕ್ಕೆಜೋಳದ್ದು ಒಂದು ಏನಾದರೂ ರೆಸಿಪಿ ಮಾಡಬೇಕಪ್ಪ ಅಂಥೇಳಿ, ಮೆಕ್ಕೆಜೋಳ ಇತ್ತು, ಚೆನ್ನಾಗಿತ್ತಲ್ಲ, ಅದಕ್ಕಾಗಿ ಏನಾದರೂ ಮಾಡ್ಬೇಕಂತೇಳಿ ಮೆಕ್ಕೆಜೋಳದ ವಡೆ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇಲ್ಲಿ ಒಂದು ಮೆಕ್ಕೆಜೋಳ ನಾನು ಉಳಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಸಿ ಮೆಕ್ಕೆಜೋಳ ಇದೆ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಕಡಲೆ ಹಿಟ್ಟು, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಸ್ವಲ್ಪ ಈರುಳ್ಳಿ, ಒಂದು ಒಂದು ಕ್ಯಾರೆಟ್ ತುರಿ, ಇಲ್ಲಿ ಸ್ವಲ್ಪ ಕಾಯಿ ಮೆಣಸು ಕುಟ್ಟಿಟ್ಟಿರೋದು, ಸ್ವಲ್ಪ ಹಸಿ ಶುಂಠಿ ತುರಿದಿಟ್ಟಿದ್ದೇನೆ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಕರಿಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿನೇ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಲ್ಲಿ ಜೀರಿಗೆ, ಮತ್ತು ಧನಿಯಾ ಪೌಡರು, ಸ್ವಲ್ಪ ಚಾಟ್ ಮಸಾಲೆ ತೊಗೊಂಡಿದ್ದೇನೆ, ಮತ್ತು ಸ್ವಲ್ಪ ಚಿಲ್ಲಿ ಪೌಡರನ್ನು ಕೂಡ ತೊಗೊಂಡಿದ್ದೇನೆ. ಕರೀಲಿಕ್ಕೆ ಎಣ್ಣೆ. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇದಕ್ಕೆ ನಾನು ಅಷ್ಟು ಮೆಕ್ಕೆಜೋಳನ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಇದನ್ನ ಏನು ಮಾಡ್ತೀನಪ್ಪ ಅಂದರೆ ಈಗ ತರಿ ತರಿಯಾಗಿ ನಾನು ರುಬ್ಕೊಂಬರ್ತೇನೆ ಫ್ರೆಂಡ್ಸ. ಇದಕ್ಕೆ ನೀರು ಹಾಕಲ್ಲ, ಏನು ಹಾಕಲ್ಲ, ಸುಮ್ಮ ಹಾಗೆ ಸ್ವಲ್ಪ ತರಿ ತರಿಯಾಗಿ ರುಬ್ತೇನೆ. ನೋಡಿ, ಎಷ್ಟು ರುಬ್ಬಿದ್ದೇನೆ ನೋಡಿ, ಎಷ್ಟು ತರಿ ತರಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಇದನ್ನೆಲ್ಲ ನಾನು ಇದಕ್ಕೆ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಈಗ ನೋಡಿ, ಇದು ಮೆಕ್ಕೆಜೋಳ. ಇದಕ್ಕೆ ಈಗ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನಾನು, ಕ್ಯಾರೆಟ್ ಕೂಡ ಹಾಕೋತೇನೆ, ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ. ನೋಡಿ, ಇಲ್ಲಿ ಶುಂಠಿ ತುರಿದಿಟ್ಟಿದ್ದೇನೆ, ಸ್ವಲ್ಪ ಕಾಯಿ ಮೆಣಸನ್ನು ಕುಟ್ಟಿ ಇಟ್ಕೊಂಡಿರೋದು. ಮತ್ತು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತೇನೆ. ನಾನು ಆಲ್ರೆಡಿ ಕುಟ್ಟಿಟ್ಟಿರುವಂಥದ್ದು ಕಾಯಿ ಮೆಣಸು ಕೂಡ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಹಾಕಿದ್ದೇನೆ ಅದು ಕೂಡ. ಇದಕ್ಕೆ ಚಾಟ್ ಮಸಾಲೆ ಇರಬೇಕು, ಸ್ಪಂಜಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಚಾಟ್ ಮಸಾಲೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಚಾಟ್ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಧನಿಯಾ ಪೌಡರನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ನಾನು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಮೂರು, ನಾಲ್ಕು ಇಷ್ಟು ಹಾಕಿದ್ದೇನೆ. ಈಗ ಇದನ್ನೆಲ್ಲ ನಾನೀಗ ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ತೇನೆ. ಸ್ಪೂನಿಂದೆಲ್ಲ ಮಿಕ್ಸ್ ಮಾಡಲಿಕ್ಕೆ ಸರಿಯಾಗೋದಿಲ್ಲ ಫ್ರೆಂಡ್ಸ. ಯಾವುದೇ ಕಾರಣಕ್ಕೂ ಇದರಲ್ಲಿ ನೀರು ಹಾಕಿ ನೀವು ಕಲಸ್ಲಿಕ್ಕೆ ಹೋಗಬೇಡಿ. ನೀರು ಹಾಕಿ ಕಲಸಿದರೆ ನಮಗೆ ನೀರು ನೀರು ಅನಿಸುತ್ತೆ. ಅದಕ್ಕಾಗಿ ಇದು ಗಟ್ಟಿ ಬರಬೇಕು ನಮಗೆ ವಡೆ ಆಕಾರದಲ್ಲಿ. ನೋಡಿಕೊಂಡು ನಿಮ್ಗೆ ಹಿಟ್ಟು ಇನ್ನೂ ಬೇಕಂದರೆ ಮತ್ತು ಅದೊಂದು ಟೇಬಲ್ ಸ್ಪೂನು ಅದೊಂದು ಟೇಬಲ್ ಸ್ಪೂನು ಸಮಭಾಗದಲ್ಲಿ ಹಾಕ್ಕೊಳ್ಳಿ. ಬೇಡ ಅನಿಸಿದರೆ ನೀವು ಇಷ್ಟನ್ನೇ ನೀವು ಮಾಡ್ಕೋಬೋದು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು ನಮ್ಮ ವಡೆ ತಟ್ಟಲಿಕ್ಕೆ. ಹಿಟ್ಟು ನಾನು ಹಾಕಿರೋದು ಕರೆಕ್ಟಾಗಿ ಬಂದಿದೆ ಫ್ರೆಂಡ್ಸ, ಇಷ್ಟೇ ಇರಲಿ. ಮತ್ತು ಏನು ಗೊತ್ತಾ, ಇದಕ್ಕೆ ಈಗ ಮೇಲ್ಗಡೆ ಎಣ್ಣೆಗಳು ಏನು ಬೇಡ, ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಫ್ರೆಂಡ್ಸ. ನೋಡಿ, ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇದಕ್ಕೆ ನಾನೀಗ ಎಣ್ಣೆ ಕೂಡ ಹಾಕ್ತೇನೆ ಕಾಯ್ಲಿಕ್ಕೆ. ನೋಡಿ, ಇಷ್ಟು ಎಣ್ಣೆ ನಮಗೆ ಸಾಕು. ಎಣ್ಣೆ ಕಾಯ್ಲಿ ಫ್ರೆಂಡ್ಸ್, ಇದು ಚೆನ್ನಾಗಿ ಈಗ ಎಣ್ಣೆ ಕಾಯ್ಲಿ ಫ್ರೆಂಡ್ಸ್. ಆ ಕಡೆಗೆ ಎಣ್ಣೆ ಕಾಯುವಷ್ಟರಲ್ಲಿ ನಾವು ಏನು ಮಾಡೋಣ ಅಂದರೆ, ಚಿಕ್ಕ ಚಿಕ್ಕದಾಗಿ ಒಂದು ಲಿಂಬೆ ಗಾತ್ರದಷ್ಟು ಈ ಥರ ನೋಡಿ ಉಂಡೆ ಕಟ್ಟಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಇಷ್ಟು ಉಂಡೆ ಕಟ್ಟಿ ಈ ಥರ ನೋಡಿ ಕಾಣ್ತಿರ್ಬೋದಲ್ಲ ನಿಮಗೆ, ಈ ಥರ ಇಷ್ಟು ತೆಳ್ಳಗೆ ಮಾಡಿ ಇಟ್ಕೊಳ್ಳೋಣ ಎಲ್ಲವನ್ನು ಇದೇ ಥರ. ನೋಡಿ, ನಾನು ಈ ಥರ ಇಷ್ಟು ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ. ಈಗ ಎಣ್ಣೆ ಕಾದಿದೆ, ಬನ್ನಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾನು ಇದನ್ನು ಒಂದೊಂದಾಗಿ ಬಿಡ್ತೀನಿ ಈ ಥರ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಬೇಕು ನಮಗೆ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾನಿಲ್ಲಿ ಹಾಕ್ತೇನೆ. ನೋಡಿ, ಈಗ ಎಣ್ಣೆ ಎಷ್ಟು ಹಿಡಿದಿದೆ ಹಾಕಿದ್ದೇನೆ. ನೋಡಿ, ಒಂದು ಎರಡು ನಿಮಿಷ ಇದನ್ನು ಮುಟ್ಟೋದೇ ಬೇಡ, ಅದು ಹಾಗೆ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಈಗ ಒಂದೊಂದಾಗೆ ನಾನು ತಿರುಗಿಸ್ತೇನೆ. ಎರಡು ನಿಮಿಷ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಅವಾಗೆ ಮೇಲೆ ಬರ್ತಾ ಇದ್ದಾವೆ. ಸ್ವಲ್ಪ ಚೆನ್ನಾಗಿ ಒಳಗಡೆ ಎಲ್ಲ ಹಸಿ ಇರಲ್ದಾಗೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಮ್ಮ ಮೆಕ್ಕೆಜೋಳ ತಿಂದು ತಿಂದು ಈ ಥರ ನಾವು ಇದ್ರದ್ದು ವಡೆ ಮಾಡ್ಕೊಂಡು ತಿಂದರೆ ಇನ್ನೂ ಮಸ್ತಾಗಿರುತ್ತೆ. ನೋಡಿ, ಈಗ ಎಲ್ಲವನ್ನು ನಾನು ತಿರುಗಿಸಿ ಹಾಕಿದ್ದೇನೆ. ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು ನಮಗೆ, ಅಷ್ಟು ಚೆನ್ನಾಗಿ ಫ್ರೈ ಆದರೆ ಸಾಕು. ನೋಡಿ, ಈಗ ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಆಗಿದೆ. ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿರುತ್ತೆ ಫ್ರೆಂಡ್ಸ. ನಾನು ಯಾವುದೇ ರೆಸಿಪಿ ಮಾಡಬೇಕಾದ್ರೂ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿಬಿಟ್ಟೆ ಅದು ಚೆನ್ನಾಗಿದೆ ಇಲ್ಲೋ ಅಂಥೇಳಿ ನೋಡೇ ನಾನು ರೆಸಿಪಿನ ಯಾವಾಗಲೂ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ, ನಿಮ್ಮ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ನಾನು ಉಳಿದಿರೋದೆಲ್ಲವನ್ನು ಈಗ ಮಾಡಿ ತೋ ನೋಡಿ, ಮೆಕ್ಕೆಜೋಳದ ವಡೆ ಎಷ್ಟು ಚೆನ್ನಾಗಿ ಎಷ್ಟು ಚ ಬಂದಿದ್ದಾವೆ. ಎಲ್ಲೂ ನಿಮಗೆ ಒಂಚೂರು ಹತ್ತೋದಿಲ್ಲ, ಏನೂ ಇಲ್ಲ ನೋಡಿ. ಮತ್ತು ಎಣ್ಣೆ ಕೂಡ ಜಾಸ್ತಿ ತೊಗೊಳ್ಳಲ್ಲ ಫ್ರೆಂಡ್ಸ. ನಾನು ಸುಡ್ತಾ ಇದ್ದೀನಿ, ಇನ್ನೂ ಅವಲೇ ತೋರಿಸ್ತಾ ಇದ್ದೀನಿ. ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದಾವಲ್ಲ, ಸುಡ್ತಾ ಇದ್ದಾವೆ ಇನ್ನೂ ಕೂಡ ಸೂಪರಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.